ನಮಸ್ತೆ friends, welcome back to Kannada Excellence Academy YouTube ಚಾನಲ್ಗೆ. ಈ ವಿಡಿಯೋ ಮುಖಾಂತರ ನಾನು ಶೇರ್ ಮಾಡುತ್ತಿದ್ದೇನೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಸಮಾನಾರ್ಥಕ ಮತ್ತು ನಾನಾರ್ಥಕ ಪದಗಳು. ನಾನಾರ್ಥಕ ಪದಗಳು ಎಂದರೆ ಒಂದೇ ಪದಕ್ಕೆ ಇರುವ ಬೇರೆ ಬೇರೆ ಅರ್ಥಗಳನ್ನು ನಾನಾರ್ಥಗಳು ಎನ್ನುವರು. ಅಂದರೆ ಪದ ಒಂದೇನೆ, ಆದರೆ ಅರ್ಥ ಮಾತ್ರ ಬೇರೆ ಬೇರೆ ಕೊಡುವಂತಹದ್ದು ಸಂದರ್ಭಕ್ಕೆ ತಕ್ಕಂತೆ. ಅಂತಹ ಪದಗಳನ್ನೇ ನಾನಾರ್ಥಕ ಪದಗಳು ಎಂದು ಕರೆಯುತ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದು ಪದವನ್ನು ಕೊಡುವುದರ ಮೂಲಕ ಪದದ ಸಂದರ್ಭದ ಅರ್ಥವನ್ನು ನಿಮಗೆ ಉತ್ತರವಾಗಿ ಕೇಳುತ್ತಾರೆ. ಅದಕ್ಕಾಗಿ ಈ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡುತ್ತಿದ್ದೇನೆ. ನರ ಪದದ ನಾನಾರ್ಥಕ ಪದಗಳು ಮನುಷ್ಯ, ಮತ್ತೊಂದು ಪದ ದೇಹದ ನರ. ನರ ಅನ್ನೋ ಪದಕ್ಕೆ ಎರಡು ಅರ್ಥಗಳನ್ನು ಕೊಡುತ್ತೆ. ಅದು ಒಂದನೆಯದು ಮನುಷ್ಯ, ಮತ್ತೊಂದು ದೇಹದ ನರ. ಮಡಿ ಪದದ ನಾನಾರ್ಥಕ ಪದಗಳು ಎಂದರೆ ನಿರ್ಮಲ, ಮತ್ತೊಂದು ಪದ ಸಾಯಿ. ನಿರ್ಮಲ ಅನ್ನೋದು ಒಂದು ಸ್ವಚ್ಛತೆಗೆ ಸಂಬಂಧಪಟ್ಟ ಪದ, ಮತ್ತೊಂದು ಅರ್ಥ ತಾಯಿ. ತೆರ ಪದದ ನಾನಾರ್ಥಕ ಪದಗಳು ತೆರಿಗೆ, ದಂಡ, ರೀತಿ. ಅಂದರೆ ಸಂದರ್ಭಕ್ಕೆ ತಕ್ಕಂತೆ ಅದು ತೆರ ಅಂದಾಗ ಅದು ತೆರಿಗೆಗೆ ಸಂಬಂಧಪಟ್ಟಿದ್ದ ಅಥವಾ ದಂಡಕ್ಕೆ ಸಂಬಂಧಪಟ್ಟಿದ್ದ ಅಥವಾ ರೀತಿಗೆ ಸಂಬಂಧಪಟ್ಟಿದ್ದ. ಅರಿ ಪದದ ನಾನಾರ್ಥ ಪದಗಳು ವೈರಿ, ತಿಳಿ. ಅರಿ ಅನ್ನೋ ಪದ ಸಂಸ್ಕೃತದ ಪದ ಇದು. ವೈರಿ ಅಥವಾ ತಿಳಿ ಅನ್ನೋ ಒಂದು ಪದದ ಅರ್ಥವನ್ನು ಕೊಡುತ್ತೆ. ತೊರೆ ಅಂದರೆ ಹೊಳೆ ಅಥವಾ ತ್ಯಜಿಸು ಎಂಬ ಅರ್ಥವನ್ನು ನೀಡುತ್ತೆ. ಹೊಳೆ ಅಂದರೆ ನದಿಗೆ ಸಂಬಂಧಪಟ್ಟದ್ದು, ತ್ಯಜಿಸು ಅಂದರೆ ಬಿಟ್ಟು ಬಿಡುವಂತಹದ್ದು, ಎರಡು ಅರ್ಥಗಳನ್ನು ಕೊಡುತ್ತೆ. ಅರ್ಥ ಅರ್ಥ ಪದದ ನಾನಾರ್ಥಕ ಪದಗಳು ಶಬ್ದದ ಅಭಿಪ್ರಾಯ, ಅರ್ಥವನ್ನು ಕೊಡು, ಪದದ ಅರ್ಥವನ್ನು ಕೊಡು. ಅರ್ಥ ಎಂದರೆ ಶಬ್ದದ ಅಭಿಪ್ರಾಯ. ಇನ್ನೊಂದು ಪ ಅರ್ಥ ಹಣಕಾಸು. ಹತ್ತಿ ಪದದ ನಾನಾರ್ಥ ಪದಗಳು ಮೇಲೇರಿ, ಅರಳೆ. ಮೇಲೇರಿ ಅಂದರೆ ಮೇಲಕ್ಕೆ ಹತ್ಕೊಂಡು ಹೋಗು ಅಂತ. ಅರಳೆ ಅಂದರೆ ಹತ್ತಿಯ ಬೀಜ ಬರುವಂತಹದ್ದು. ಇಲ್ಲಿ ನಾನಾರ್ಥ ಅಂದರೆ ಎರಡು ಅರ್ಥವನ್ನು ಕೊಡುವಂತಹ ಪದ. ಏರಿ, ಏರಿ ಅಂದಾಗ ಸಂದರ್ಭಕ್ಕೆ ತಕ್ಕಂತೆ ಕೆರೆ ದಂಡೆಯನ್ನು ಏರಿ ಅಂತ ಕರೀತಾರೆ. ಇನ್ನೊಂದು ಏರಿ ಅಂದರೆ ಒರಿಸು ಎನ್ನುವಂತಹ ಅರ್ಥವನ್ನು ಕೂಡ ಕೊಡುತ್ತೆ. ಎರಡು ಭಿನ್ನ ಭಿನ್ನ ಅರ್ಥಗಳು. ಕರ ಎಂದರೆ ಎರಡು ಅರ್ಥವನ್ನು ನೋಡ್ಬೋದು. ಕೈಗೆ ಕರ ಅಂತಾರೆ, ಇದು ಸಂಸ್ಕೃತದ ಪದ, ಕೈ ಅನ್ನುತ್ತಾರೆ. ಇನ್ನೊಂದು ತೆರಿಗೆ. ಕರ ಅನ್ನುವಂತಹ ಪದಕ್ಕೆ ಎರಡು ಅರ್ಥಗಳನ್ನು ನೀಡಬಹುದು, ಕೈ ಮತ್ತು ತೆರಿಗೆ. ಗಂಡ, ಇದಕ್ಕೆ ಎರಡು ಅರ್ಥಗಳನ್ನು ನೋಡ್ಬೋದು. ಒಂದು ಪತಿ, ಯಜಮಾನ, ಗಂಡ ಅನ್ನೋ ಪದಕ್ಕೆ. ಇನ್ನೊಂದು ಪದ, ಇನ್ನೊಂದು ಅರ್ಥ ಅಂದರೆ ಅಪಾಯ, ಅಪಾಯವನ್ನು ಕೊಡುವಂತಹದ್ದು ಗಂಡಾಂತರ, ಗಂಡ, ಆ ತರಹದ ಅರ್ಥವನ್ನು ಕೂಡ ಕೊಡುತ್ತದೆ ಸಂದರ್ಭಕ್ಕೆ ತಕ್ಕಂತೆ. ಕಳೆ ಪದದ ಅರ್ಥ ನಾನಾರ್ಥಕ ಕಾಂತಿ ಅಥವಾ ನಾಶವಾಗು, ಕಳೆದು ಹೋಗು. ಕಳೆ ಅಂದರೆ ಸಂದರ್ಭ ಯಾವ ರೀತಿ ಇದೆ ವಾಕ್ಯ ಆ ರೀತಿಯಾದ ಅರ್ಥವನ್ನು ಕೊಡುತ್ತೆ. ಒಂದು ಕಾಂತಿಯುತವಾದದ್ದು ಅಥವಾ ನಾಶವಾಗುವಂತಹದ್ದು, ಎರಡು ಅರ್ಥಗಳನ್ನು ಕೊಡುತ್ತೆ ಆಯಾ ಸಂದರ್ಭಕ್ಕೆ ತಕ್ಕಂತೆ. ಆದ್ದರಿಂದ ಅದನ್ನು ನಾನಾರ್ಥಕ ಪದ ಅಂತಾರೆ. ರಸ ಪದದ ನಾನಾರ್ಥ ಪದಗಳು ದ್ರವ ಅಥವಾ ರುಚಿ. ದ್ರವ ಎಂದರೆ ನಾವು ನೋಡಬಹುದು ದ್ರವ ರೂಪದ್ದು, ಒಂದು ನೀರಿನ ರೂಪದಲ್ಲೂ ತೆಳುವಾಗಿ ಇರುವಂತಹದ್ದು. ರುಚಿ, ರುಚಿ ಅಂದರೆ ಅದು ಎರಡು ಭಿನ್ನ ಅರ್ಥವನ್ನು ನೀಡುತ್ತದೆ. ಕೊನೆ ಪದದ ನಾನಾರ್ಥ ಪದಗಳು. ಕೊನೆ ಅಂದಾಗ ತುದಿ, ಯಾವುದಾದರೂ ಒಂದು ತುದಿಯನ್ನು ನೋಡಬಹುದು. ಒಂದು ಬೆಂಚ್ ಅಥವಾ ಚೇರ್ ಅಥವಾ ಟೇಬಲ್ ತುದಿ. ಗೊಂಚಲು ಅಂದರೆ ಹಣ್ಣಿನ ಗೊಂಚಲು, ಎರಡು ಅರ್ಥಗಳನ್ನು ಕೊಡುತ್ತದೆ ಗೊನೆ, ಕೊನೆ ಅನ್ನುವಂತಹ ಒಂದು ಪದ. ತುದಿ ಎಂದು ಸಂದರ್ಭಕ್ಕೆ, ಗೊಂಚಲು ಅಂದರೆ ಹಣ್ಣಿನ ಒಂದು ಗೊಂಚಲು. ಪರಿ ಪದದ ನಾನಾರ್ಥಕ ಪದಗಳು ಎಂದರೆ ಕೊನೆ ಅಥವಾ ಬಗೆ. ಯಾವ ಪರಿ ಅಂದಾಗ ಕೊನೆ ಅಥವಾ ಬಗೆ, ಸಂದರ್ಭಕ್ಕೆ ತಕ್ಕಂತೆ ಆ ಪದದ ಅರ್ಥವನ್ನು ನಾವು ಅರ್ಥೈಸಿಕೊಳ್ಳಬೇಕಾಗುತ್ತದೆ. ಇಂತಹ ಪದಗಳನ್ನೇ ನಾನಾರ್ಥ ಪದಗಳು ಎಂದು ಕರೆಯುತ್ತಾರೆ. ನಾರು, ನಾರು ಪದದ ನಾನಾರ್ಥಕ ಪದಗಳು ಬೇರು. ಇನ್ನೊಂದು ನಾರು ಅಂದರೆ ನಾವು ಒಂದು ಗಿಡದ ನಾರನ್ನು ಕೂಡ ನೋಡಬಹುದು, ಬೇರು ಸಹ ಆಗುತ್ತೆ. ನಾರು ಅಂದರೆ ನಾವಿಲ್ಲಿ ಎರಡು ಅರ್ಥವನ್ನು ಕೊಡಬಹುದು. ರಾಗ ಪದಕ್ಕೆ ಎರಡು ಅರ್ಥಗಳನ್ನು ಕೊಡ್ಬೋದು, ಒಂದು ಪ್ರೀತಿ, ಇನ್ನೊಂದು ಬಣ್ಣ. ನಾನಾರ್ಥಕ ಪದಗಳು. ರಾಗ ಅಂದಾಗ ಸಂದರ್ಭಕ್ಕೆ ತಕ್ಕಂತೆ ಪದದ ಅರ್ಥವನ್ನು ನೀಡಬಹುದು. ಪ್ರೀತಿ ಒಂದು ಪದ ಆದರೆ ಬಣ್ಣ ಇನ್ನೊಂದು ಪದ, ಎರಡು ಅರ್ಥಗಳನ್ನು ಕೊಡುತ್ತೆ. ಆದ್ದರಿಂದ ಇದೊಂದು ನಾನಾರ್ಥಕ ಪದ ಆಗುತ್ತೆ. ಇನ್ನು ಸಮಾನಾರ್ಥಕ ಪದಗಳನ್ನು ನೋಡೋಣ. ಸಮಾನಾರ್ಥಕ ಪದಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ. ಮೊದಲಿಗೆ ಸಮಾನಾರ್ಥಕ ಪದಗಳು ಎಂದರೆ ಸಮಾನವಾದ ಅರ್ಥವನ್ನು ನೀಡುವಂತಹ ಪದಗಳು. ಸಮುದ್ರ, ಅಂಬುದಿ, ಕಡಲು, ಪರ್ವತ, ಗಿರಿ, ಬೆಟ್ಟ, ನಾವೆ, ದೋಣಿ, ಆಕಾಶ, ಬಾನು, ಬಟ್ಟೆ, ಅರಿವೆ, ಹೊನ್ನು, ಬಂಗಾರ, ಧರೆ, ಭೂಮಿ, ವಸುಧೆ, ನೆಲ, ಧರಣಿ. ಸಮಾನಾರ್ಥಕ ಪದಗಳು ಎಂದರೆ ಸಮಾನವಾದ ಅರ್ಥವನ್ನು ಕೊಡುವಂತಹ ಪದಗಳು ಎಂದು ಅರ್ಥ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ. ಕುಸುಮ, ಹೂವು, ಪುಷ್ಪ, ಸುಮ.
ಕರ್ಮ ಪದದ ಸಮಾನಾರ್ಥಕ ಪದಗಳು ಕೆಲಸ, ಕಾರ್ಯ. ಬಿನ್ನಾಣ, ಬೆಡಗು, ಜಂಬ ಸಮಾನಾರ್ಥಕ ಪದಗಳು. ಕುನ್ನಿ ಪದಗಳು ನಾಯಿ, ಶ್ವಾನ, ಶುನಕ ಎಲ್ಲವೂ ಕೂಡ ಸಮಾನವಾದ ಅರ್ಥವನ್ನು ಕೊಡುತ್ತವೆ. ಸೂರ್ಯ, ರವಿ, ಭಾಸ್ಕರ, ದಿನಪ, ದಿನಕರ, ಆದಿತ್ಯ ಎಲ್ಲವೂ ಕೂಡ ಒಂದೇ ಅರ್ಥವನ್ನು ನೀಡುತ್ತವೆ. ಇಂತಹ ಪದಗಳನ್ನೇ ಸಮಾನಾರ್ಥಕ ಪದಗಳು ಎಂದು ಕರೆಯುವುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಂತಹ ಪ್ರಶ್ನೆಗಳನ್ನು ಕೇಳುತ್ತಾರೆ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ. ನಂತರದ ಪದ ದೀಪ. ಸಮಾನಾರ್ಥಕ ಪದಗಳು ಅಣತೆ, ಪ್ರಣತಿ, ಜ್ಯೋತಿ. ಗೃಹ, ಮನೆ, ಆಲಯ, ನಿವಾಸ. ಡಂಬಕ, ದೃಢ ಭಕ್ತಿ ಇಲ್ಲದವನು ಸಮಾನವಾದ ಪದ. ಮರ್ಕಟ, ಮಂಗ, ಕೋತಿ, ವಾನರ. ಇದಾಗಿದೆ ಸಮಾನಾರ್ಥಕ ಪದಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ. ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ. ಧನ್ಯವಾದಗಳು.